ಪ್ರಿಯ ವೀಕ್ಷಕರೇ ನಮಸ್ಕಾರ. ಮತ್ತು ನಮ್ಮ ಸಾರಿಗೆ ನೌಕರರಿಗೂ ಕೂಡ ನಮಸ್ಕಾರಗಳು. ನಿಮ್ಮ ಏನಿವತ್ತು ಸೌಲಭ್ಯಗಳು ಸಿಗ್ತಾಯಿಲ್ಲ ಸರಿಯಾದ ರೀತಿಲಿ. ಏನಪ್ಪ ವಿಚಾರ ಅಂದರೆ, ಇವತ್ತಿಂದು ಸಾರಿಗೆ ಇಲಾಖೆ ಬಹಳ ದೊಡ್ಡ, ಇಡೀ ಭಾರತ ದೇಶದಲ್ಲೇ ಒಂದು ಬಹಳ ದೊಡ್ಡ ನಮ್ಮ ಸಾರಿಗೆ ಇಲಾಖೆ ಅಷ್ಟು ದೊಡ್ಡದಾಗಿದೆ. ಮತ್ತು ಈ ಏನು KSRTC ಮತ್ತು BMTC ಭಾಳ ಅದ್ಭುತವಾದ ಸೇವೆ ಸಲ್ಲಿಸ್ತಾ ಇದ್ದಾರೆ ನಮ್ಮ ಚಾಲಕರು ಮತ್ತು ನಿರ್ವಾಹಕರು. ವಿಚಾರ ಏನಪ್ಪ ಅಂದರೆ ನೋಡಿ, 16 ಸಂಘಟನೆ ಇದಾವಂತೆ ಈ ಸಾರಿಗೆ ನೌಕರರಲ್ಲಿ 16 ಸಂಘಟನೆ ಇದಾವಂತೆ. ಪಾಪ ಮೊನ್ನೆ ಒಬ್ಬರು ಬಿಜಾಪುರದಿಂದ ಫೋನ್ ಮಾಡಿ, ಗ್ಯಾರೇಜಲ್ಲಿ ಮೆಕ್ಯಾನಿಕ್ ಮಾಡಿರ್ತಕ್ಕಂಥ ವ್ಯಕ್ತಿ, ಅವ್ರ ಹೆಸರು ಹೇಳಲ್ಲ, ಪಾಪ ಬೇಡ್ಕೊಂಡವ್ರೆ, ಅಣ್ಣ ದಯವಿಟ್ಟು ಕೈ ಮುಗಿತೀನಿ, ಹೆಸರು ಹೇಳಬೇಡ ಕೆಲಸ ಹೋಗುತ್ತೆ, ಹೆಸರು ಹೇಳಿದ್ರೆ ಕೆಲಸ ಹೋಗ್ತವೆ. ಈ ರೀತಿ ಪಾಪ ಎಷ್ಟೋ ಜನ ಫೋನ್ ಮಾಡ್ತಾ ಇದ್ದಾರೆ, ಅವರ ನೋವುಗಳನ್ನು ಹೇಳ್ಕೊಂತಿದ್ದಾರೆ. ನನಗೆ ಗೊತ್ತಿಲ್ಲ, ಏನೋ ಒಂದು ಎರಡು ಮೂರು ಇಲ್ಲ ನಾಲ್ಕವೇ ಅನ್ಕೊಂಡಿದ್ದೆ ಸಂಘಟನೆಗಳು, ನಾಲ್ಕವೇ. ಯಾಕಂದರೆ ಕಲ್ಯಾಣ ಕರ್ನಾಟಕ, ಸುವರ್ಣ ಕರ್ನಾಟಕ, ಅವು ಏನೇನೋ ಕರ್ನಾಟಕ ಮಾಡಿದಾರಲ್ಲ, ಆ ರೀತಿಲಿ ನಾಲ್ಕವೇ ಅನ್ಕೊಂಡಿದ್ದೆ ನಾನು ಅನ್ಕೊಂಡಿದ್ದು. ಆದರೆ 16 ಸಂಘಟನೆ ಇದಾವಂತೆ. ನಾನು ಇನ್ನೂ ಕೆಲವ್ರನ್ನ ಕೇಳಿದೆ, ಸ್ನೇಹಿತರು ತುಂಬ ಜನ ಇದ್ದಾರೆ, ಏನ್ರೋ ಹಿಂಗೆ ಹಿಂಗೆ ಹೇಳ್ತಾರಲ್ಲ, ಹೌದಾ ನಿಜ ಏನ್ರೋ, ಯಾಕೆ ನೀವು ಹೇಳಿಲ್ಲ? ಹ್ಞೂ ಕಣೋ, ಅಯ್ಯೋ 16 ಸಂಘಟನೆಗಳು ಇದಾವೆ ಕಣೋ, ಎಲ್ಲ ವೇಸ್ಟ್ ಕಣೋ. ಇವಾಗ ಕೆಲವರು ಒಳ್ಳೆ ಕೆಲಸ ಮಾಡ್ತಾರೆ, ಕೆಲವರು ಒಳ್ಳೆ ಕೆಲಸ ಮಾಡೋಕೆ ಅಡ್ಡಿಡಿತಾರೆ. ಇಲ್ಲಿ ಸಮಸ್ಯೆಯನ್ನು ಬಗೆಹರಿದು ಬಿಟ್ರೆ, ಇವರು ಸಮಸ್ಯೆ ಬಗೆಹರಿಸ್ಬಿಟ್ರೆ ನಾಳೆ ಇವ್ರಿಗೆ ಹೋರಾಟ ಮಾಡೋಕ್ಕೆ ಮತ್ತೆ ಊಟ ಸಿಗಲ್ಲ ಇವ್ರಿಗೆ. ಅದಕ್ಕೋಸ್ಕರನೇ ಕೆಲವರು ಸಮಸ್ಯೆ ಬಗೆಹರ್ಸಕ್ಕಂತ ಇದ್ದಾರೆ, ಕೆಲವರು ಸಮಸ್ಯೆನ ಬೇಡ ಹಿಂಗೆ ಇರಲಿ ಸಮಸ್ಯೆಗಳು ಅಂತ ಇದ್ದಾರೆ. ಯಾಕಂದರೆ 16 ಸಂಘಟನೆ ಇದ್ದು ನಮ್ಮ ಈ ಏನು ಕರ್ನಾಟಕದಲ್ಲಿ ಸಾರಿಗೆ ಸಂಸ್ಥೆಯಲ್ಲಿ 16 ಸಂಘಟನೆಗಳು ಇದ್ದರೂ ಕೂಡ ಇವತ್ತು ಈ ನಮ್ಮ ಚಾಲಕ ಮತ್ತು ನೌಕರರ ಸಮಸ್ಯೆಗಳನ್ನು ಬಗೆಹರ್ಸೋಕ್ಕಾಗಲಿಲ್ಲ ಅಂದರೆ ಇನ್ಯಾಕೆ ಮತ್ತೆ ನೀವು ಆ ಸಂಘಟನೆ ಕಟ್ಕೊಂಡ್ರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಏನು ಗೆಣಸ್ಕೊಳಕ್ಕಿದಾರೆ ನೀವೆಲ್ಲ? ಯಾಕ್ರಿ ಸಮಸ್ಯೆ ಬಗೆಹರಿಸೋದು ಇಷ್ಟ ಇಲ್ವಾ? 16 ಸಂಘಟನೆಗಳು ಒಗ್ಗಟ್ಟಾಗಿ ಈ ಸಮಸ್ಯೆ ಪಾಪ ಈ ಸಮಸ್ಯೆ ಬಗೆಹರ್ಸೋಕ್ಕಾಗಲಿಲ್ಲ ಅಂದರೆ ಆ ಸಂಘಟನೆ ರಾಜೀನಾಮೆ ಕೊಟ್ಟು ಆ ಸಂಘಟನೆ ಕ್ಲೋಸ್ ಮಾಡಿ ಸುಮ್ಮನೆ ಎಲ್ಲರ ಹೊಲಗಿಲ್ಲ ಉಳ್ಕೊಂಡು ಇಲ್ಲ ಹಾಗೆ ಯಾವುದೆಲ್ಲರ ಕೆಲಸ ಮಾಡ್ಕೊಂಡಿದ್ರು ಮುಗಿತಪ್ಪ. ಸಂಘಟನೆ ಹೆಸ್ರಿಗೆ ಮಾತ್ರ ಸಂಘಟನೆ ಅಧ್ಯಕ್ಷರು, ಸಂಘಟನೆ ಅಧ್ಯಕ್ಷರು ಈ ರೀತಿ ಮಾಡ್ಕೊಂಡು ಸಾರಿಗೆ ನೌಕರರ ಸಂಘಟನೆ ಅಧ್ಯಕ್ಷರು ಏನಕ್ಕಪ್ಪ ನೀವೆಲ್ಲ ಏನು ಮಾಡ್ತಾ ಇದ್ದೀರಿ? 38 ತಿಂಗಳು ಮೇಲೆ ಆಯ್ತು ಇವಾಗ ಅವ್ರಿಗೆ ಹಿಂಬಡ್ತಿ ಅರಿಯರ್ಸ್ ಕೊಡ್ಸೋಕೆ ಆಗ್ತಾ ಇಲ್ಲ. 3,000 ಕೋಟಿ, 3,000 ಕೋಟಿ PF ದುಡ್ಡು ಹಾಕಿಲ್ಲ. ಎಷ್ಟೋ ಲಕ್ಷಗಟ್ಟಲೆ ಇದು ಮಾಡ್ಕೆ ಕೂತ್ಕೊಂಡಿದ್ದಾರೆ, ಸರಿಯಾಗಿ ಕೊಡ್ತಾ ಇಲ್ಲ. ಯಾಕಂದರೆ ನೋಡಿ, ಸರ್ಕಾರ ನಡೆಸ್ತಾ ಇದೆ, ಇದಕ್ಕೆ ಬಸ್ಗಳಿಗೆ ಬಂಡವಾಳ ಹಾಕ್ತಾ ಇರೋದು ಸರ್ಕಾರ, ನಡೆಸ್ತಾ ಇರೋದು ಸರ್ಕಾರ. ಆದರೆ ಅಲ್ಲಿ ಕೆಲಸ ಮಾಡೋ ನೌಕರರು ಮಾತ್ರ ಸರ್ಕಾರದವರು ಅಲ್ಲ. ಹೆಂಗೆ ಇದು? ಯಾಕೆ ಅವ್ರಿಗೆ ಸರ್ಕಾರಿ ಸವಲತ್ತು ಕೊಡ್ಸೋಕ್ಕಾಗ್ತಾ ಇಲ್ಲ? ಯಾಕೆ ಇವ್ರನ್ನ ಸರ್ಕಾರಕ್ಕೆ ತಗೊಳಕ್ಕಾಗ್ತಾ ಇಲ್ಲ? ನಡ್ಸೋಕ್ಕಾಗಲ್ವಾ? ಹೆಂಗಾರ ಮಾಡಿ ನೀವೆಲ್ಲರೂ ಸೇರ್ಕೊಂಡು ಅದನ್ನು ಒಂದು ಅದ್ಭುತವಾದ ಸಾರಿಗೆ ಇಲಾಖೆಯನ್ನು ಖಾಸಗಿ ಇಲಾಖೆಯನ್ನಾಗಿ ಮಾಡಬೇಕು ಅಂತಂದೇಳಿ ಕೆಲವರು ನಿಂತ್ಕೊಂಡ್ಬಿಟ್ಟಿದ್ದೀರಾ ಎಲ್ಲರೂ ಸೇರ್ಕೊಂಡು. ಅಂದರೆ ನಮಗೇನಾರು ಸಿಕ್ಕರೆ ಡ್ರೈವರು ಕಂಡಕ್ಟರ್ಗಳು ಇನ್ನು ಕೆಲಸ ಮಾಡೋರು ಗ್ಯಾರೇಜಲ್ಲಿ ಹೆಂಗಿರ್ತಾರೋ ಗೊತ್ತಿಲ್ಲ. ನಾವು ಚೆನ್ನಾಗಿದ್ರು ಸಾಕು, ನಾವು ಸಂಘಟನೆ ಕಟ್ಕೊಂಡಿದ್ದೀವಿ, ನಾವು ಚೆನ್ನಾಗಿದ್ರು ಸಾಕು, ನಮ್ಮ ಸರ್ಕಾರದವ್ರು ಚೆನ್ನಾಗಿದ್ರು ಸಾಕು. ಇದಕ್ಕೆ ನೋಡಿ ಸಂಘಟನೆಯವರು 16 ಸಂಘಟನೆಯವರು, ಆಮೇಲೆ ನೆಕ್ಸ್ಟು ಅದಕ್ಕೆ ಇವರು ಅಧ್ಯಕ್ಷರು ಬೇರೆ, ಸಾರಿಗೆ ಇದಕ್ಕೆ ಅಧ್ಯಕ್ಷರು ಆಗ್ತಾರೆ, BMTCಗೂ ಅಧ್ಯಕ್ಷ ಆಗ್ತಾರೆ, ಸಂಬಂಧ ಇಲ್ದಿರೋರು ಅಧ್ಯಕ್ಷ ಆಗ್ತಾರೆ, ಬರ್ತಾರೆ, ಏನೂ ಮಾಡಲ್ಲ. ಸರ್ಕಾರದಿಂದ ಸವಲತ್ತು ತಗೊಂಡು ಅವ್ರಿಗೆ ಎಷ್ಟು ವರ್ಷ ಅವಧಿ ಇರುತ್ತೋ ಅಷ್ಟು ವರ್ಷ ಆರಾಮಾಗಿ ಸರ್ಕಾರ ಒಂದು ಕಾರ್ ಕೊಟ್ಟಿರುತ್ತೆ ತಿರ್ಗಾಡೋಕ್ಕೆ. ಅವ್ರು ಎಲ್ಲಿ ಬೇಕಾದ್ರೆ ತಿರ್ಗಾಡೋಕ್ಕೆ ಒಂದು ಕಾರ್ ಕೊಟ್ಟಿರುತ್ತೆ. ಅವ್ರಿಗೆ ತಿಂಗಳ ತಿಂಗಳು ಇಷ್ಟಂತ ಸಂಬಳನ ಕೊಡ್ಬೋದು, ಕೊಡ್ತಾರೆ ಅನ್ಸುತ್ತೆ. ಅದಕ್ಕೋಸ್ಕರ ಅಂತಾನೆ ಅಧ್ಯಕ್ಷರಾಗೋದು. ಏನೂ ಸಮಸ್ಯೆ ಬಗೆಹರಿಸಿಲ್ಲ ಇದುವರೆಗೂ ಸರ್ಕಾರ. ಇವ್ರಿಗೇನು ಅಧ್ಯಕ್ಷ ಉಪಾಧ್ಯಕ್ಷರನ್ನ ನೇಮಕ ಮಾಡಿರ್ತಾರಲ್ಲ, ಇವ್ರು ಕಣ್ಣಾರ ನೋಡಿದೀವಿ. ಒಂದೇ ಒಂದು ಸಮಸ್ಯೆಯನ್ನ, ಈ ನೌಕರರ ಸಮಸ್ಯೆಯನ್ನ ಯಾವ ಅಧ್ಯಕ್ಷರು ಕೂಡ ಇದುವರೆಗೂ ಪರಿಹರಿಸಿಲ್ಲ, ಸಮಸ್ಯೆ ಬಗೆಹರಿಸಿಲ್ಲ ಯಾವ ಅಧ್ಯಕ್ಷರು. ಬರ್ತಾರೆ, ಸರ್ಕಾರ ಕಾರ್ ಕೊಡುತ್ತೆ, ತಿರ್ಗಾಡ್ತಾರೆ, ಆರಾಮಾಗಿ ಸಂಬಳ ಕೊಡುತ್ತೆ, ತಿರ್ಗಾಡ್ತಾರೆ, ಆರಾಮಾಗಿ ತಿರ್ಗಾಡ್ಕೊಂಡು ಅವ್ರಿಗಿರೋವಷ್ಟು ದಿನ ಮಜಾ ಮಾಡ್ಕೊಂಡು ಮೋಸ್ತಿ ಮಾಡ್ಕೊಂಡು ಹೋಯ್ತಾರೆ. ಸರ್ಕಾರ ಏನು ಯಾರು ಕೇಳಬೇಕು, ಯಾರು ಕೇಳ್ಬೇಕು? ಇವ್ರನ್ನ ಯಾಕೆ ಅಧ್ಯಕ್ಷರು ಮಾಡ್ತೀರಾ? ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ಯಾಕೆ ಮಾಡ್ತೀರಿ? ಏನೇನೋ ಪ್ರಯೋಜನ ಇಲ್ಲ, ನೌಕರರಿಗೂ ಪ್ರಯೋಜನ ಇಲ್ಲ, ಆ ಸಾರಿಗೆ ಇಲಾಖೆಗೂ ಪ್ರಯೋಜನ ಇಲ್ಲ. ಒಂದು ಡಿಪೋಗೆ ಹೋಗಿದ್ದು ನೋಡ್ಲಿಲ್ಲ, ಯಾವ್ದಾರ ಒಂದು ಡಿಪೋಗೆ ಹೋಗಿ ಅಲ್ಲಿ ಏನು ಸಮಸ್ಯೆ ಇದೆ, ಏನು ಪರಿಹರಿಸಬೇಕು, ಹೋಗ್ಲಿ ಅಧ್ಯಕ್ಷ ಆಗಿದ್ದೀನಿ, ನನ್ನ ಅಧ್ಯಕ್ಷ ಇದರಲ್ಲಿ ಏನೇನು ಕೆಲಸ ಬಗೆಹರಿಸಬೇಕು, ಏನೇನು ಸಮಸ್ಯೆಗಳು ನಾನು ಚೆಕ್ ಮಾಡ್ಬೋದು, ನನಗೇನು ಪವರ್ ಇದೆ ಅದನ್ನು ತಿಳ್ಕೊಳ್ಳಲ್ಲ. ಏನಪ್ಪ ಅಂದರೆ ಆರಾಮಾಗಿ ಅಧ್ಯಕ್ಷರು, ನಾನು ಇದಕ್ಕೆ BMTC ಅಧ್ಯಕ್ಷರು, ನಾನು KSRTC ಅಧ್ಯಕ್ಷರು, ಬೋರ್ಡ್ ಹಾಕೊಂಡು ಕಾರ್ ಮುಂದೆ ಬೋರ್ಡ್ ಹಾಕೊಂಡು ಊರೂರು ತಿರುಗಾಡ್ಕೊಂಡು ಸೋ ಕಟ್ಕೊಂಡು ಆರಾಮಾಗಿ ಸರ್ಕಾರ ದುಡ್ಡು ವೇಸ್ಟ್ ಮಾಡ್ಕೊಂಡು ಅದಕ್ಕೆ ಬೇರೆ ಅಧ್ಯಕ್ಷರು. ಒಂದು 6 ತಿಂಗಳು ಅಧಿಕಾರ ಕೊಡ್ರಯ್ಯ, 6 ತಿಂಗಳು ಸಾಕ್ರಯ್ಯ ಅಧಿಕಾರ ಕೊಡ್ರಯ್ಯ. ಇವ್ರ ಸಮಸ್ಯೆ ಬಗೆಹರಿಸ್ಕೊಳ್ಳಿಲ್ಲ ಅಂದ್ರು ಕೇಳಿ, ಇವ್ರ ಸಮಸ್ಯೆ ಇದರಿಂದ ನನಗೇನು ಪ್ರಯೋಜನ ಇಲ್ಲ. ಆದರೆ ನಾನು ಒಬ್ಬ ಕನ್ನಡಿಗನಾಗಿ, ನಾನು ಒಬ್ಬ ಮನುಷ್ಯನಾಗಿ, ಇವರು ನಾನು ಚಾಲಕರ ಪರ ನೌಕರರ ಪರ ನಾನು ಮಾತಾಡ್ತಾ ಇದ್ದೀನಿ. ಈಗ ಕೆಲವ್ರು ಹೇಳ್ತಾರೆ, ಓ ಇವ್ರು ಯಾರೋ ದುಡ್ಡು ಕೊಟ್ಬಿಟ್ಟವ್ರೆ, ಅಯ್ಯೋ ಪಾಪ ಅವ್ರಿಗೆ ಸರಿಯಾಗಿ ಸಂಬಳ ಇಲ್ಲ, ಸರಿಯಾಗಿ ಸಂಬಳ ಬರ್ತಾ ಇಲ್ಲ, ಸರಿಯಾಗಿ PF ದುಡ್ಡು ಬರ್ತಾ ಇಲ್ಲ, ಇನ್ನು ಅವರು ನನಗೆ ದುಡ್ಡು ಕೊಡ್ತಾರಾ, ಹೊಟ್ಟೆಗೆ ಏನ್ರಯ್ಯ ತಿಂತೀರಾ, ಈ ರೀತಿ ಎಲ್ಲ ಕಾಮೆಂಟ್ಗಳು ಮಾಡ್ತೀರಲ್ಲ, ಅವ್ರು ದುಡ್ಡು ಕೊಟ್ಬಿಡ್ತಾರಂತೆ. ಅವ್ರು ದುಡ್ಡು ಕೊಟ್ಟಿಸ್ಕೊಳ್ಳಂಗಿದ್ರೆ ನಾನು ವೀಡಿಯೋನ ಮಾಡಲ್ಲ ಕಣ್ರ, ಅಯ್ಯೋ ಹಂಗೆ ಅದು ಬಿಡ್ತೀನಿ ಅಂತ ಅವ್ರು ದುಡ್ಡು ಕೊಟ್ಟರೆ ಹಂಗೆ ಇಸ್ಕೊಂಡು ವೀಡಿಯೋನ ಮಾಡೋಕ್ಕೋಗಲ್ಲ, ನನಗೆ ಯಾಕೆ ಬೇಕು ಅಂತಂದು ಹೇಳಿ. ಮನುಷ್ಯರಾಗಿ ಮನುಷ್ಯರು ಸಪೋರ್ಟ್ ಮಾಡ್ರಿ, ಗೊತ್ತಾಯ್ತಾ? ಮನುಷ್ಯರಾಗಿ ಮನುಷ್ಯರು ಮನುಷ್ಯರಾಗಿ ರಾಕ್ಷಸರಾಗಕ್ಕೆ ಹೋಗ್ಬೇಡಿ. ಎಲ್ಲರಿಗೂ ಒಳ್ಳೇದಾಗಲಿ, ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳು ಬಗೆಹರಿಲಿ ಅಂತಂದೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಇದೀನಿ. ಭಗವಂತ ನಿಮ್ಮ ಸಮಸ್ಯೆ ಬಗೆಹರಿಸಲ್ಲ, ಆದರೂ ಏನು ಮಾಡೋಕ್ಕಾಗಲ್ಲ, ದೇವ್ರ ಮೇಲೆ ನಂಬಿಕೆ. ಇವರು ಸಾರಿಗೆ ಮಂತ್ರಿಗಳು ಮತ್ತು ನಿಮಗೆ ಅಧ್ಯಕ್ಷರುಗಳು, ಸಂಘಟನೆಯವರು ಎಲ್ಲರೂ ಒಗ್ಗಟ್ಟಾಗಿ ನಿಮ್ಮ ಸಮಸ್ಯೆನ ಬಗೆಹರಿಸಿದರೆ ಆಗುತ್ತೆ. ಯಾರಿಗೂ ಬೇಕಾಗಿಲ್ಲ, ಯಾರಿಗೂ ಇಷ್ಟ ಇಲ್ಲ.
ಸಮಸ್ಯೆ ಇದ್ದರೂ ಮಾತ್ರ ತಾನೇ ನೀವು ಅವ್ರು ನೆನೆಸ್ಕೊಳ್ಳೋದು, ಇಲ್ಲಾಂದ್ರೆ ಇಲ್ವಲ್ಲ. ಅದಕ್ಕೋಸ್ಕರನೇ ನಿಮ್ಮ ಸಮಸ್ಯೆ ಯಾವುದೇ ಸರ್ಕಾರ ಬಂದ್ರೂ ಬಗೆಹರಿಸಲ್ಲ, ಬಗೆಹರಿಸ್ಬೋದು ಮನಸ್ಸು ಮಾಡಿದರೆ. 16 ಸಂಘಟನೆಯವರು ಒಗ್ಗಟ್ಟಾಗಿ ಈ ಸಮಸ್ಯೆ ಬಗೆಹರಿಸಿದರೆ ಸಮಸ್ಯೆ ಬಗೆಹರಿತೈತಿ, ಇಲ್ಲಾಂದ್ರೆ ಇಲ್ಲ. ನಮಸ್ಕಾರ.